ನಮಸ್ಕಾರ. ಸಹೃದಯ ಕನ್ನಡಿಗರೆಲ್ಲರಿಗೂ Jnana Deevige solution roots education ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಕಥೆನ ಪ್ರಸ್ತುತಪಡಿಸೋಕ್ಕೆ ಇಷ್ಟಪಡ್ತೀನಿ. ನಾನು ಫೇಸ್ಬುಕ್ಕಲ್ಲಿ ಕೇಳಿದ ಕತೆ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಶಾಲೆಯಲ್ಲಿ ಶಿಕ್ಷಕರೊಬ್ಬರು ತರಗತಿಗೆ ಪಾಠ ಮಾಡ್ತಾ ಹೇಳ್ತಾರೆ, ನಾನು ನಿಮಗೊಂದು ಅಸೈನ್ಮೆಂಟ್ ಕೊಡ್ತೀನಿ, ನಾಳೆ ಬರುವಾಗ ಒಂದಷ್ಟು ಚೆನ್ನಾಗಿ ಹಣ್ಣಾಗಿರೋ ದ್ರಾಕ್ಷಿ ಹಣ್ಣುಗಳನ್ನ ತೊಗೊಬನ್ನಿ ಬ್ಯಾಗಲ್ಲಿ ಇಟ್ಕೊಂಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಒಬ್ಬ ಸ್ಟೂಡೆಂಟ್ ಎದ್ದು ನಿಂತ್ಕೊಂಡು, ಎಷ್ಟು ದ್ರಾಕ್ಷಿ ತರಬೇಕು, ಅರ್ಧ ಕೆ ಜಿನ ಒಂದು ಕೆ ಜಿನ ಅಂತ ಕೇಳ್ತಾನೆ. ಅದಕ್ಕೆ ಶಿಕ್ಷಕರು ಹೇಳ್ತಾರೆ, ಸೊ ನೀವು ಇಲ್ಲಿವರೆಗೂ ಎಷ್ಟು ಜನರನ್ನು ಕಂಡ್ರೆ ಕೋಪ ಮಾಡ್ಕೊಂಡಿದ್ದೀರೋ, ಅವ್ರ ಮೇಲೆ ಸಿಟ್ಟು ತೋರಿಸಿದ್ದೀರೋ, ಬೈದಿದ್ದೀರೋ, ಅಥವಾ ಮತ್ತೊಂದು ಏನೋ ಒಂಚೂರು ಇರಿಟೇಟ್ ಆಗಿದ್ದೀರೋ, ಅಷ್ಟು ಎಣಿಸ್ಕೊಂಬಿಟ್ಟು ಒಂದಷ್ಟು ದ್ರಾಕ್ಷಿಗಳನ್ನ ತೊಗೊಬನ್ನಿ ಅಂತ ಹೇಳ್ಬಿಟ್ಟು. ವಿದ್ಯಾರ್ಥಿಗಳೆಲ್ಲ ಕೂಗಿ ಹೇಳ್ತಾರೆ, ಓಕೆ ಸರ್ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಡೇ ಎಲ್ಲ ಮಕ್ಕಳು ಶಾಲೆಗೆ ಆ ಶಿಕ್ಷಕರು ಹೇಳಿದಂತೆ ಒಂದಷ್ಟು ಹಣ್ಣುಗಳನ್ನ ಎತ್ಕೊಂಬರ್ತಾರೆ. ಕೆಲವೊಂದಷ್ಟು ಜನ ಒಂದು ಇಪ್ಪತ್ತು, ಇನ್ನೊಂದು ಕೆಲವೊಂದಷ್ಟು ಜನ ಮೂವತ್ತು, ಇನ್ನೊಂದು ಕೆಲವೊಂದಷ್ಟು ಜನ ಐವತ್ತು, ಹೀಗೆ ಯಾರ್ಯಾರು ಕೋಪ ಮಾಡ್ಕೊಂಡಿದ್ದೀವಿ, ಇರಿಟೇಟ್ ಆಗಿದ್ದೀವಿ ಅಂತ ಲೆಕ್ಕ ಹಾಕ್ಕೊಂಡು ಪಾಪ ಖುಷಿಯಾಗಿ ಅಷ್ಟೊಂದು ತೊಗೊಂಬಂದಿದ್ದಾರೆ. ಸೊ ಜಾಸ್ತಿ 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 ತೊಗೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಮಕ್ಕಳು ಅವರವರಲ್ಲೇ ಮಾತಾಡ್ಕೊಂಡು ಖುಷಿ ಪಡ್ತಾಯಿದ್ರು. ಸೊ ಕ್ಲಾಸ್ ಒಳಗಡೆ ಟೀಚರ್ ಬರ್ತಾರೆ, ಕೇಳ್ತಾರೆ, ಸರ್ ಈ ಹಣ್ಣನ್ನು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸರ್ ಹೇಳ್ತಾರೆ ಅದಕ್ಕೆ, ಇದು ನಿಮಗೆ ಈ ವಾರದ ಅಸೈನ್ಮೆಂಟು, ನೀವು ಈ ಹಣ್ಣುಗಳನ್ನ ಬ್ಯಾಗಿಂದ ತೆಗಿಬಾರ್ದು, ಸೊ ಪ್ರತಿದಿನ ನಿಮ್ಮ ಹತ್ರನೇ ಇಟ್ಕೊಂಡು ಬರಬೇಕು ಸ್ಕೂಲಿಗೆ ಅಂತ ಹೇಳ್ಬಿಟ್ಟು. ಅವರೆಲ್ಲರೂ ಓಕೆ ಸರ್ ಅಂತ ಹೇಳ್ತಾರೆ. ಮೊದಲನೇ ದಿನ ಆಯಿತು, ಸ್ವಲ್ಪ ಹಣ್ಣಾಗಿದ್ದು ಸ್ವಲ್ಪ ಬ್ಲ್ಯಾಕ್ ಆಯಿತು. ಸೆಕೆಂಡ್ ಡೇ ಏನೋ ಬಂದರು ಸ್ಕೂಲ್ಗೆ, ಸ್ವಲ್ಪ ಬ್ಲ್ಯಾಕ್ ಇದ್ದಿದ್ದು ಲಿಟ್ಲ್ ಬಿಟ್ ಒಂಥರ ಲಿಟ್ಲ್ ಬಿಟ್ ಸ್ಮೆಲ್ ಬರೋ ಥರ ಸ್ಟಾರ್ಟ್ ಆಯಿತು. ಸೊ ಒಂದು ನಾಲ್ಕು ದಿನ ಆಯಿತು, ಐದು ದಿನ ಆಯಿತು, ಆರನೇ ದಿನ ಆದಮೇಲೆ ಬ್ಯಾಗನ್ನು ಓಪನ್ ಮಾಡೋಕ್ಕಾಗ್ತಿಲ್ಲ. ಸೊ ಆ ಹಣ್ಣುಗಳೆಲ್ಲ ಏನಾಗಿದೆ, ಕೊಳೆತು ವಾಸನೆ ಬರೋದಕ್ಕೆ ಶುರುವಾಗಿದೆ. ಮಕ್ಕಳೆಲ್ಲ, ಸರ್ ಈ ಹಣ್ಣುಗಳು ನಮ್ಮ ಬಳಿಲೇ ಇಟ್ಕೊಳಕ್ಕೆ ಆಗೋದೇ ಇಲ್ಲ ಸರ್, ತುಂಬ ಕೆಟ್ಟ ವಾಸನೆ ಬರ್ತಿದೆ, ಬ್ಯಾಗನ್ನು ಎಸಿಬೇಕು ಅನ್ನಿಸ್ತಿದೆ ಸರ್ ಅಂತ ಹೇಳ್ಬಿಟ್ಟು. ಸೊ ಆಗ ಶಿಕ್ಷಕರು ನಗ್ತಾ ಹೇಳ್ತಾರಂತೆ, ಕೊಳೆತ ಹಣ್ಣುಗಳನ್ನೇ ಇಟ್ಕೊಳಕ್ಕೆ ಇಷ್ಟೊಂದು ಅಸಹ್ಯ ಪಡ್ತಿದ್ದೀರಲ್ಲ, ಮನಸ್ಸಿನಲ್ಲಿ ಕೊಳೆತ ಭಾವನೆಗಳನ್ನ ನೀವು ಹೇಗೆ ಇಟ್ಕೊಂಡಿದ್ದೀರಾ? ಮನಸ್ಸಿನ ತುಂಬ ದ್ವೇಷ ಕೋಪ ತುಂಬಿಕೊಂಡು ಒಂದ್ರ ಒಂದು ಸುಂದರ ಉದ್ಯಾನವಾಗ ವನ ಆಗಬೇಕಿದ್ದ ಮನಸ್ಸನ್ನು ಕೊಳೆತು ನಾರ್ತಿರೋ ತಿಪ್ಪೆ ಥರ ಇಟ್ಕೊಂಡಿರ್ತೀವಲ್ಲ ನಾವು, ಅದು ಸರಿನಾ? ಸೊ ಅದಕ್ಕೆ ಮೊದಲು ಆ ಕೋಪ ದ್ವೇಷ ಅನ್ನೋ ಆ ಕೆಟ್ಟ ಭಾವನೆಗಳನ್ನ ನಮ್ಮಿಂದ ದೂರ ಇಟ್ಟರೆ ಆ ಬದುಕು ಅನ್ನೋದು ಪ್ರೀತಿ, ಸ್ನೇಹ ಮತ್ತು ಎಲ್ಲರಿಂದ ಕೂಡಿದ ಒಂದು ಖುಷಿಯಿಂದ ಒಂದು ಚಿಕ್ಕ ಗಿಡ ನೆಟ್ಬಿಟ್ರೆ ಮನಸ್ಸು ಮತ್ತಷ್ಟು ಸುಂದರ ಆಗಿ ಒಂದು ಸೂಪರಾಗಿರೋ ಒಂದು ಪಾರ್ಕ್ ಥರ ಇರುತ್ತಲ್ವ. ಸೊ ಯಾವಾಗಲೂ ಹಾಗೆ ಇರಬೇಕು ಮನುಷ್ಯ, ಪ್ರೀತಿ ಸ್ನೇಹದಿಂದ ಎಲ್ಲರ ಹತ್ರ ಸಂವಹಿಸಬೇಕು, ಯಾರನ್ನೂ ದ್ವೇಷ ಮಾಡಬಾರ್ದು. ಅರ್ಥ ಆಯ್ತಾ ಮಕ್ಕಳೇ? ಸೊ ಯಾರ ಮೇಲಾದರೂ ಕೋಪ, ದ್ವೇಷ ದ್ವೇಷ ಮಾಡೋಕ್ಕೆ ಮುಂಚೆ ಈ ಕಥೆನ ನೆನಪಿಸ್ಕೊಳ್ಳಿ, ಯಾವುದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಡಿ. ಇವತ್ತಿನ ಕತೆ ನಿಮ್ಮೆಲ್ಲರನ್ನೂ ಮುಟ್ಟಿದೆ ಅಂತ ಅನ್ಕೋತೀವಿ. So thank you for visiting Jnana Deevige. ನಮಸ್ಕಾರ. ಮುಂದಿನ ಕಥೆಯೊಂದಿಗೆ ನಿಮ್ಮ ಜೊತೆ ಸಿಗ್ತೇನೆ.